ಏ ಆಯ್ತೇನೆ.
ಅಯ್ಯೋ ಹೋಗಿ ಅತ್ತೆ, ನಂಗೆ ನಿದ್ದೆ ಬರ್ತೈತಿ.
ಹೋಗ್ ಮನೆಗ್ ಹೋಗು, ಬೆಳಿಗ್ಗೆ 7 ಗಂಟೆಗೆ ಎದ್ದೇಳ್ತೀಯ, ನಿನ್ಗೆ ಯಾವ ಕೆಲ್ಸನೂ ಮಾಡೋದಿಲ್ಲ. ಎಷ್ಟೊತ್ತು ಆಯ್ತೆ ನೀನ್ ಕೂತು?
ಏನ್ ಬಿಟ್ರು ನಾನ್ ನಿದ್ದೆ ಮಾತ್ರ ಬಿಡಲ್ಲ ಅತ್ತೆ.
ಬಿಡ್ಬೇಡ, ಹೋಗತ್ತಾಗೆ ಹೆಂಗ.
ಇವಾಗ್ಲೂ ಬಿಟ್ರೆ ಇಲ್ಲ ತರಕಾರಿ ಮೇಲೆ ಮನಿಕೊಬಿಡ್ತೀನಿ.
ಮನೆಗ್ ಗೊತ್ತಾಗಿ ತರಕಾರಿ ಎಲ್ಲ ಹಣ್ಣೆಲ್ಲ ಚಪಾತಿ, ಹಣ್ಣೆಲ್ಲ ಚಪಾತಿ ಆಗ್ಲಿ, ನೀನು ಹಂಗೆ ಮನೆಗ್ ಗೊತ್ತಾಗ ಅದ್ರ ಮೇಲೆ.
ನಿಮಗ್ ಗೊತ್ತಿಲ್ವಾ ನನ್ ಕುಂಭಕರ್ಣನ್ ತಂಗಿ ಅಂತ? ಮತ್ತೆ
ನಿಮ್ಮ ಅಣ್ಣ ಇಲ್ವಲ್ಲ, ನಿನ್ ತಮ್ಮ ತಾನೇ ಇರೋದು.
ಅದೇ ಕುಂಭಕರ್ಣ ಇದ್ನಲ್ಲ, ಅವ್ರ ತಂಗಿ ಅನ್ಕೊಳ್ಳಿ, ಕಸಿನೋ ಸಿಸ್ಟರೋ ಕಸಿನ್ ಸಿಸ್ಟರ್ ಅಂತ ಅನ್ಕೊಳ್ಳಿ ಅಷ್ಟೇ.
ಕಜಿನ ಸಿಸ್ಟರ್ ಅನ್ಕಂದ್ರೆ ಕುಂಭಕರ್ಣ ಆಗಿದ್ರೆ ಕುಂಭಕರ್ಣನ ವಂಶ ಯಾವ್ದು ಅಂತ ಗೊತ್ತಾ ನಿಂಗೆ?
ಗೊತ್ತಿಲ್ಲ ಅಂದ್ರೆ ಅವ್ರ ವಂಶದ ಕಡೆದ್ ಕುಡಿ ಅಂತನಾದ್ರು ಅನ್ಕೊಳ್ಳಿ ಅಷ್ಟೇ.
ಅಲ್ಲ, ಅವ್ವ ಕೂಗ್ತಾವಳೆ, ಅವರೆಕಾಯಿ ತರಲ್ಲ ತರಲ್ಲ ತಗೋಬ ತಗೋಬ ಅಂತೀರಾ, ತಂದ್ರೆ ಅವ್ವ ಅಲ್ಲಿ ಏನದು ಏನೋ ಗೊತ್ತಿಲ್ಲ, ಕೂಗ್ತಾವಳ ಅವ್ವ ಅಲ್ಲಿ.
ಅಯ್ಯೋ, ಅವ್ರು ಯಾವಾಗ್ಲೂ ಕೂಗ್ತಾರತ್ತೆ, ಹೋಗಕ್ಕೆ ಸೋಂಬೇರಿತನ, ಏನ್ ಮಾಡೋದು? 20 ಸತಿ ಯಾರ್ ಮೇಲತ್ ಹೋಯ್ತಾರೆ.
ಈ ವಯಸ್ಸಿಗೆ ಹಿಂಗ ಆಗೋದಲ್ಲ ಹೆಂಗೆ ನೀನು?
ನಾವ್ ನಿಮ್ ತರ ಬರಲ್ಲ ಬಿಡಿ ಅತ್ತೆ, ನಿಜವಾಗ್ಲೂ. ನಮ್ನ ದಬಾಕಿದ್ರು, ತಲೆ ಕೆಳಗೆ ಹಿಂಗ್ ದಬಾಕಿದ್ರು ನಾವ್ ನಿಮ್ ತರ ಬರಲ್ಲ.
ಅಲ್ಲ, ನನ್ನ ನುಗ್ಗೆ ಮರ ಹತ್ತಿಸ್ಬೇಡ ನನ್ನ, ಪಪ್ಪಾಯಿ ಮರ ನುಗ್ಗೆ ಮರ ಹತ್ತಿಸ್ಬೇಡ ನನ್ನ.
ಹಾ, ನಾನ್ ಹತ್ತಿಸ್ತಿಲ್ಲ, ಫ್ಯಾಕ್ಟ್ ಏನಂತ ಹೇಳ್ತಿದೀನಿ. ನಿಮ್ ತರ ಇವಾಗ ನಾನ್ ಮಾಡ್ತಿದೀನಾ? ನೀವ್ ಹೆಂಗ್ ಮಾಡ್ತೀರಾ?
ಫ್ಯಾಕ್ಟ್ ಅಂದ್ರೆ ಕೊಬ್ಬು ಕಣೆ.
ಫ್ಯಾಕ್ಟ್ ಫ್ಯಾಕ್ಟ್ ಫ್ಯಾಟ್ ಅಲ್ಲ, ಫ್ಯಾಕ್ಟ್, ನಿಜ ಅಂತ ಏನಿದೆ ಅದು.
ತೆರಿಕೆ ಹೋಗೆ ನನ್ ವಿಡಿಯೋ.
ಹೋಗಿ ಇನ್ನೊಂದ್ಸತಿ ಏನ್ ಮಾಡ್ಲಿ ನಾನು?
ಪುಕ್ಕಿ ಮನಿ ಕಡೆ ನಿಮ್ಮ ಅವನಿಗೂ ನಿದ್ದೆ ಬರ್ತದಂತೆ, ನಿಂಗೂ ನಿದ್ದೆ ಬರ್ತದೆ. ಎಷ್ಟೊತ್ತಾದ್ರೂನು ಈಗಿನ ಕಾಲದ ಈ ವೈಕ್ಳು ಹಿಂಗ್ ಮಾಡ್ತಾವಲ್ಲ, ಏನ ಮಾಡೋದು? ಅತ್ತೆದಿರ್ ಏನನ ಅಂದ್ರೆ ಅತ್ತೆದಿರ್ ಕೆಟ್ಟವ್ರು ಅಂತಾರೆ. ನೋಡಿದ್ರೆ ಇವು ಹಿಂಗ್ ಮಾಡ್ತಾವಲ್ಲ, ಇವಕ್ಕೆ ನಾವೇ ಮಾಡ್ಬೇಕಲ್ಲ. ಇವ್ರೇನ ಸೊಸೆದಿರ್ನ ತಂದಿದ್ದ ಹಬ್ಬಕದ ಇವ್ರು ನಮ್ಗೆ. ಅಯ್ಯೋ ರಾಮ, ಹೋಗತ್ತ.
ನಿಮ್ ಕಾಲದಲ್ಲಿ ನಾವ್ ಅದ್ ಹೆಂಗಿರ್ತೀವಿ.
ಬೆಳಿಗ್ಗೆಯಿಂದನೂ ವಾಲಾಡ್ತಾವಳೆ. ಒಂದಿಕ್ರ ತಲೆ ಬಚ್ಕೊಳ್ಳೋದಿಲ್ಲ, ಒಂದಿಕ್ರ ಏನು ಮಾಡೋದಿಲ್ಲ, ಊರ್ ಮಾರಿತರ ಸುತ್ಕೊಂಡ್ ಸುತ್ಕೊಂಡು. ಈ ಮಕ್ಕಳನ್ನು ನಿನ್ ಕೈಯಲ್ಲಿ ಕಿಸಿಯಕ್ ಆಗೋದಿಲ್ಲ. ಈ ಕಡೆ ಕೆಲ್ಸನೂ ದಬಾಕ್ನಾರೆ. ಹೋಗತ್ತಾಗ ನೀನೊಂದ್ ಆಡೋರ್ ಯಾರು?
ಏನವ ಕರಿತಿದಲ್ಲ? ಪುನಃ ಏನೋ ಇಲ್ಲಿ 1 ಕೆಜಿ ಅವರೆಕಾಯಿ ತಂದವ್ರೆ, 1 ಕೆಜಿ, ಹಾ, ಒಂದ್ 10 ಕೆಜಿ ತೊಗರಿಕಾಯಿ, 1 ಕೆಜಿ, 10 ಕೆಜಿ.
ಯಾರು ಯಾರು ನನಗೆ ಸಾರ ಹೇಳ್ಬೇಡ ನೀನು. ತಂದಿದ್ರೆ ಏನಾದ್ರು ತಕಬ ಸೋತ್ರು ಅಂತ ಅಂದ್ರೆ ತಪ್ಪಾಗೋಯ್ತಾ?
ಇಲ್ಲ, ಒಂದ್ 10 ಕೆಜಿ ತಂದವ್ರು ತಗೋಬತ್ತೀನಿ ಇರು. ಈಗ್ಲೇ ಹೋಗಿ ತಗೋಬತ್ತೀನಿ. ಮತ್ತೆ ಈಗ ಸುಲ್ದು ಸುಸ್ತಾಗಿ ಉಳ್ಳಾಡಿದ್ರ ಮಲ್ಕೊಂಡಿದೀಯ.
ಕೊಟ್ಬಿಟ್ಟು.
ಅಲ್ಲಿ ಕೊಡ್ದವ್ರ್ಯಾ?
ಆಹಾ, ಈಗ್ಲೇ ಒಂದ್ ನಿಮಿಷ ಇರುವ, ಈಗ್ಲೇನೆ ಈ ಉಳ್ಳಾಡ್ಕೊಂಡದೆ ಉಳ್ಳಿ ಮೂಟೆ ಉಳ್ಳ ಅಲ್ಲಿ ಇಲ್ಲಿ ಕಟ್ ಮಾಡ್ಕೊ ಏನೇನೋ ಕುಯ್ಕ ಬಂದು ಸ್ಕೂಲ್ ಹೋಯ್ತಿದ್ದೆ.
ಆಮೇಲೆ ಮಾತಾಡ್ಕೋರಿ.
ಏನೇನೋ ಗಂಡೆ ಗಿಂಡೆ ಏನೋ ಇರ್ತದಲ್ಲ ಸೊಪ್ಪು ಕುಯ್ಕೊಂಡು, ಅದು ಕುಯ್ಕ ಬಂದು.
ಕೂದ್ ಬಾರ್ದ ನಿಮ್ಮ ಅತ್ತ ಜಿಟಾಲು ದರ ಸೊಪ್ಪು ಕೂದ್ ಬಾರ್ದ ನಿಮ್ಮ ಅತ್ತ.
ಇವಾಗ ಕುಯ್ದೆ ಅಲ್ವಾ ವೆರೈಟಿ ಆಫ್ ಸೊಪ್ಪು.
ಈಗ ಕುಯ್ತಾಳ ನೋಡಿ.
ಇವಾಗ ನಿನ್ಗಿಂತ ಚೆನ್ನಾಗ್ ಅವ್ರಿಗೆ ಗೊತ್ತಲ್ಲ ಸೊಪ್ಪುಗಳು ಯಾವ್ದು ತಿನ್ಬೇಕಂತ.
ಯಾವ್ದಾರು ತಿಂದ ಇನ್ನೇನ್ ತಿನ್ಬೇಕು ನಾನು?
ಹ್ಮ್.
ಏನು ತಿನ್ಬೇಕು? ಯಮಲೋಕ ಕಾಣೋದು ನಾನು.
ಓ, ಹೋಗೋದಿನ ಹೋಯ್ತಾರೆ ಎಲ್ಲಾರೂನು. ನಾನ್ ಹೇಳ್ತಾ ಇರೋದು ಅವ್ವ ಅತ್ತೆ ಹಂಗ ಅಂತಾರಲ್ಲ, ನೀನ್ ಯಾವಾಗ ಮಾಡಿದ್ದೆ ಅಂತ ನಾನ್ ಕೇಳ್ತಿರೋದು.
ಇನ್ನೇನ್ಗಿರೋ ಒಂದ್ ವರ್ಷಕ್ಕೆ 60 ಸೇರು 50 ಸೇರು ಅವರೆಕಾಳು ದರ್ಗನ ಕಾಳು ಎರಡರಿಂದ ಬೆಳೀತಿದ್ದು ಪುನಃ ಪಲ್ವ.
ಹ್ಮ್.
ಅದನ್ನ ಯಾರು ಗುಡಿಸ್ತಿದ್ರು?
ನೀನು ನಮ್ಮ ಅತ್ತೆ.
ನಾನು ತಾನ.
ನಮ್ಮ ಅತ್ತೆ ಬಿಡಿಸ್ತಿದ್ದಿದ್ದು. ನಮ್ಮ ಅತ್ತೆ, ನಮ್ ದೊಡ್ಡತ್ತೆ, ನಮ್ಮಪ್ಪ, ನಮ್ ದೊಡ್ಡಪ್ಪ ಎಲ್ಲ ಬಿಡಿಸ್ತಿದ್ರು.
ದೊಡ್ಡಪ್ಪನ್ ತಕೋಗಿ ನನ್ ಮನೆ ಕಷ್ಟ ಬಂದ್ ಮನೆಗೆ ದುಡ್ಡಿದ್ದೆ ನಾನು ಮೂರು
ಸರಿ ಆಯ್ತು ಬಿಡವ, ಮಾತೆತ್ರ ಅಳ್ತಿಯಲ್ಲವ್ವ ನೀನು? ಯಾಕ್ ಮಾತೆತ್ತಿದ್ರೆ ಅಳ್ತೀಯ?
ನಾನು ಮಾರ್ಕೆಟ್ಗೆ ಹೋಗಾಗ ಇನ್ನೇನಾದ್ರು ತಂದಿದ್ದಾರೆ ಅಂದ್ಬಿಟ್ಟು ಕಾಳು ತಕೊಂಡಿದ್ದು ಕೂಗ್ತಾರೆ. ಕಾಳು ತೋರ್ಬಿಡಿ ಕಡೆ ಹುಳಗಳಿದ್ದವು ಏನು ಹುಳ ಸಿಕ್ಲಿಲ್ಲ ಮಾತ್ರ ಹೋಗುವ.
ಹ್ಮ್. ಚೆನ್ನಾಗ್ ತಂದವ್ರ ಆಗಿದ್ರೆ ಅತ್ತೆ.
ಸಣ್ಣ ಕಾಳು. ಸಣ್ಣ ಕಾಳು ದಪ್ಪ ಕಾಳು ಎಲ್ಲವೇ. ದಪ್ಪ ಕಾಳು ಅವು ಯಾವ್ದಾರು ಗುಣಿ ಅಂತಿದ್ದು ಅದನ್ನ ವಾರ.
ಹ್ಮ್.
ದಪ್ಪ ಗುಣಿನೇ ಬೇರೆ, ಸಣ್ಣ ಗುಣಿನೇ ಬೇರೆ.
ಹ್ಮ್. ನಿಮ್ಮಪ್ಪ ಹೇಳ್ತಿದ್ರಲ್ಲವ, ಔಸ್ಕ ಬಂದ್ ಔಸ್ಕ ಬಂದ್ ತಿನ್ಸಾರಂತೆ, ಹೌದಾ?
ಏನು?
ನಿಮ್ಮಪ್ಪ ನಿನ್ಗೆ ತಿಂಡಿನ? ಹಾ.
ತಿನ್ನಿ ತಿನ್ನಕನೆ.
ಏನ್ ತಿನ್ನಿಸ್ತಿದ್ರು? ಏನ್ ತಿಂಡಿ ತಿನ್ನಿಸ್ತಿದ್ರು?
ಹೋಟ್ಲಂತ ತಿನ್ನ.
ಓಹೋ, ಆಗ್ಲೇ ಗೌರಮ್ಮನ್ ಹೋಟ್ಲು, ಅದಕ್ಕೆ ಬಿಸಿ ಬಿಸಿದೇ ಬೇಕು, ತಂಗಳು ತಿನ್ನಲ್ಲ ಗೌರಮ್ಮ. ಹ್ಮ್.
ಅವ್ರೆ ಬಾಮಗೈಲಿ ಕೂಗ್ತಿದ್ದ.
ಹ್ಮ್. ಹಾ.
ಮನೆ ಮುಂದೆ ಉಜ್ಜಾದಿತ್ತು.
ಹಾ.
ಹೋಗಿ ಕೂಗ್ತಾನೆ ಅಂತಿದ್ದ ನಮ್ಮ.
ಹ್ಮ್. ಯಾಕೆ ಬೇರೆ ಮಕ್ಳಿಗೆಲ್ಲ ತಂದ್ಕೊಡ್ತಿರ್ಲಿಲ್ವಾ? ಅದೇ ನಿನ್ಗೆ ಸ್ಪೆಷಲ್ ಆಗಿ?
ನಾವೆಲ್ಲ ದೊಡ್ಡವರಾಗಿದ್ರು.
ಹಾ.
ತಿಂತಿದ್ರು.
ಹ್ಮ್.
ಊಟ ಮಾಡಲ್ಲ ಮಾಡ್ಲಿಲ್ಲ.
ಹ್ಮ್.
ಇದಾಕ ಮಗ ಊಟ ಮಾಡಿದ್ರು.
ಹ್ಮ್.
ಅಲ್ಲಿ ಏನ್ ಕೊಟ್ಟಿದೆ ಗೊತ್ತೇನೆ ನಮ್ಮ.
ಹ್ಮ್.
ಯಾವ
ಹೋಗ್ಲಿ ಬಿಡು, ಅಪ್ಪನ್ ನೆನ್ಸ್ಕೊಳ್ಬಿಡ.
ಯಾಕ ಅಕ್ಷಯ್?
ಎಲ್ಲಿ ಹೋಗ್ಲಿ?
ಆ?
ಮೊಟ್ಟೆ ಇಟ್ಕೊ.
ಅಕ್ಷಯ್, ಏ ಕುಳಿ, ಮೊಟ್ಟೆ ಅಂತ ತಿನ್ನೋಕ್ ಹೋಗಿ. ಬೇಡವಾ? ನಿಜವಾಗ್ಲೂ ನಿಜವಾಗ್ಲೂ ಬೇಡವಾ? ಆ? ಯಾಕೆ ಯಾಕವ? ಬಿಟ್ಬಿಡಿ ಅಲ್ಲಿ ಎದ್ದ ಮೇಲಕ್ಕೆ.
ಹಿಂಗ ಕಟ್ಬೇಕೀಗ ಅವ್ರಿಗೆ.
ಹೋಗೆ ಕುಳಿ.
ಅಲ್ಲ, ಅಣ್ಣ ಅಳ್ತವನೆ ನೀನ್ ತಿಂದಿರ ಮೊಟ್ಟೆ ಅಂತ.
ಹೋಗ, ಮೊಟ್ಟೆ ಅಂತ ಕೊಡೋಣ, ನಾನ್ ತಿನ್ಕತೀನಿ, ಅಳ್ಬೇಡ ಹೋಗಿ.
ನಮ್ಮ ಅಕ್ಷಯ್ ಏನ್ ಮಾಡ್ತವನೆ ನೋಡೋಣ.
ಬೇಡವಾ? ಕುಳ್ಳಿ.
ಅದನ್ನ ಮೊಟ್ಟೆ ಇತ್ತು ಅವ್ರಿಗೆ. ಆ ಕಡೆಯಿಂದ ಬಾರಲೆ ಭಾಗತ್ತಿಗೆ ಹುಡ್ಗ ಮೊಟ್ಟೆ ಎತ್ಕೊ ಬರ್ಲಿ.
ಏ ಕುಳ್ಳಿ, ನಿಂಗೆ ಸ್ಟ್ರೈಕ್ ಮಾಡ್ತಾವನ ಅವನು, ನನ್ ಕುಳ್ಳಿ ಇದ್ ತಿಂದಿಲ್ಲ ಅಂತ ಮೊಟ್ಟೆ ತಿಂದಿಲ್ಲ ಅಂತ.
ಕುಳ್ಳು, ಹೋಗ ಮೊಟ್ಟೆ ಅಂತ ತಿನ್ಕೊಬಿಡಗ ಹೋಗಿ.
ಬಾಕ್ಷ ಈ ಕಡೆಯಿಂದ.
ಏ ನೋಡಿ ಚೆನ್ನಾಗಿತ್ತು ನೋಡಿದ್ದು.
ವಿಡಿಯೋ ಆಗದೆ ಅದು.
ಏ ಅಕ್ಷಯ್ ಬಪ್ಪ ಇಲ್ಲಿ.
ವಾಂತಿ ಬರ್ತದಂತ ಅವನ್ಗೆ.
ಏ ಕುಳಿ, ಹೋಗ್ ಮೊಟ್ಟೆ ತಿನ್ಕೊಬರ್ಕ ಹೋಗಿ.
ಹೋಗ್, ಅಣ್ಣ ನಿನ್ಗೋಸ್ಕರ ಸತ್ಯಾಗ್ರಹ ಮಾಡ್ತಾವನಲ್ಲಿ.
ಹೋಗ ಅಲ್ಲಿ ಇಸ್ಕೊಬರ್ಕ ಅಣ್ಣಂತ ಹೋಗ. ಎದಳು ಎದಳು.
ಅವಳು ಅವನ್ಗಿಂತ ಸೋಂಬೇರಿ.
ಹೋಗ ಎದಳು. ನೀನ್ ನೇವಾಗಿ ಸೋಂಬೇರಿ ಇಲ್ದಿರ ಇದ್ರೆ ವೈಕ್ಳು ಹಂಗೆ ಇರುವ. ನೀನೇ ಹುಟ್ಟು ಸೋಂಬೇರಿ, ಅವು ಇರುವಾರ ಸೋಂಬೇರಿ.
ದನನ್ ಕಿಸಕಂಗ್.
ಹೋಗೆ ಕುಳ್ಳಿ. ಬೇಡವಾ ಮೊಟ್ಟೆ ತಿನ್ನಲ್ವಾ? ತಿಂತ್ಯಾ ನೀನ್? ತಿನ್ನಲ್ವಾ? ಹೋಗು ಇಸ್ಕೊಬರ್ಕ ಅಣ್ಣಂತ ಕೊಡೋಣ, ಅಳ್ಬೇಡ ಹೋಗಿ. ಅಲ್ಲ, ಎದ್ದಿದ ತಕ್ಷಣ ನೀನ್ ಯಾಕೆ ಅಕ್ಷಯ?
ಇಸ್ಕೋ. ತಿನ್ನೀಗ ತಿನ್ನು, ತಿನ್ನೆ.
ಅಲ್ಲೇ ತಿನ್ಕೊ.
ತಿನ್ನು, ಏಯ್ ತಿನ್ನು.
ಆ ಬಟ್ಲಿ ಹಿಡಿಯ, ಬಟ್ಲಿಗೆ ಹಾಕ್ಬಿಡ್ಲಿ ಅವಳು ಅಲ್ಲಿ.
ತಗೋ ಹಾಕು. ಅವ್ನು ಅಳ್ತವನೆ ಅಣ್ಣ ತಿಂದಿಲ್ಲ ಅಂತ ಬೇಜಾರಾಗಿ ಪಾಪ. ಅವನು ವಾಂತಿ ಯಾಕೆ ಮಾಡ್ತೀಯ? ಹೋಗ್.